ತೀರ್ಥಹಳ್ಳಿಯ ಕುರುಬರ ಪಾಳ್ಯದ ಬಳಿ ಸುಹಾಸ್ ಎಂಬುವರ ಮನೆಯ ಗೋವುಗಳು ಸಾಕುವ ಹುಲ್ಲಿನ ಅಡಿಯಲ್ಲಿ 7.5 ಅಡಿ ಉದ್ದದ ಬೃಹತ್ ಗಾತ್ರದ ಹಾವೊಂದು ಕಾಣಿಸಿಕೊಂಡಿದ್ದು, ಉರಗ ತಜ್ಞ ಕಿರಣ್ ಹಾವನ್ನು ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ.
ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು 10 ಗಂಟೆ ಮೇಲಾಗಿದೆ. ಈಗ ಒಂದು 8:30ಗೆ ಒಂದು ಫೋನ್ ಮಾಡಿದ್ರು ಕುರುಬುಳ್ಪಳ್ಳಿಯಲ್ಲಿ. ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರು
ಇಂದು ಬೆಳಗ್ಗೆ ಸರಿಯಾಗಿ 7:30ಕ್ಕೆ ಸುಹಾಸ್ ಮೇವನ್ನು ತರಲು ಹೋದಾಗ ಬೃಹತ್ ಗಾತ್ರದ ಹಾವೊಂದು ಕಾಣಿಸಿಕೊಂಡಿದ್ದು ಭಯಬಿದ್ದಿದ್ದಾರೆ. ಹಾವಿನ ತೂಕ ಸುಮಾರು 7ರಿಂದ 8 ಕೆಜಿ ಇದ್ದು, ವಯಸ್ಸು 8ರಿಂದ 10 ವರ್ಷ ವಯಸ್ಸಾಗಿತ್ತು ಎಂದು ತಿಳಿಸಿದ್ದಾರೆ.
ಅವಕಾಶ ಇರುತ್ತೆ. ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ. ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು 10 ಗಂಟೆ ಮೇಲಾಗಿದೆ. ಈಗ ಒಂದು 8:30ಗೆ ಒಂದು ಫೋನ್ ಮಾಡಿದ್ರು ಕುರುಬುಳ್ಪಳ್ಳಿಯಲ್ಲಿ. ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತವೆ. ಈ ಮನೆ ಸುತ್ತಮುತ್ತಲು ಬಿಲ, ಪೊಟ್ರೆಗಳು, ಕಲ್ಲಿನ ರಾಶಿ, ಈ ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದು ಸೇರ್ತಂದ್ರೆ ಪರಿಸ್ಥಿತಿ ಅದಕ್ಕೂ ಜೀವನದಲ್ಲಿ ಬದುಕುವಂತ ಅವಕಾಶ ಬಹಳ ಆಸೆ ಇರುತ್ತೆ. ನಮ್ಮ ಕುರುಬುಳ್ಪಾಳ್ಯ ಹಿಂಭಾಗದಲ್ಲಿ ಹೊಳೆ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಹೆಚ್ಚಾಗಿ ನೀರು ತುಂಬಾ ಆಗಿದೆ. ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಕೊಟ್ರೆಲ್ಲೋ ಅಥವಾ ಮರದಲ್ಲಿ ವಾಸ ಮಾಡುವಂತ ಅವಕಾಶ ಇದ್ರಲ್ಲಿ ಇರುತ್ತೆ. ಹೆಚ್ಚಾಗಿ ಈ ಊರಿನ ಜನ ಎಲ್ಲ ಸಹಕಾರದಿಂದ ಇವತ್ತು ಹಿಡಿಯಂತ ಅವಕಾಶ ಮಾಡ್ಕೊಂಡಿದ್ದಾರೆ.
ಇಂದು ಬೆಳಗ್ಗೆ ಸರಿಯಾಗಿ 7:30ಕ್ಕೆ ಸುಹಾಸ್ ಮೇವನ್ನು ತರಲು ಹೋದಾಗ ಬೃಹತ್ ಗಾತ್ರದ ಹಾವೊಂದು ಕಾಣಿಸಿಕೊಂಡಿದ್ದು, ಭಯದಿಂದ ಯಾವ ಹಾವೆಂದು ತಿಳಿದುಕೊಳ್ಳಲು ಉರಗ ತಜ್ಞ ಕಿರಣ್ ಕರೆ ಮಾಡಿ ಕರೆಸಿದ್ದರು. ಗ್ರಾಮಸ್ಥರ ಸಹಾಯದಿಂದ ಅರ್ಧ ಗಂಟೆ ಆ ಜಾಗದಲ್ಲಿ ಹುಡುಕಿ ಸುಮಾರು 7.5 ಅಡಿ ಉದ್ದದ ಹೆಬ್ಬಾವನ್ನು ಹಾವನ್ನು ಹಿಡಿದು ಕಾಡಿಗೆ ಸುರಕ್ಷಿತವಾಗಿ ಬಿಟ್ಟಿದ್ದಾರೆ. ಹಾವಿನ ತೂಕ ಸುಮಾರು 7ರಿಂದ 8 ಕೆಜಿ ಇದ್ದು, ವಯಸ್ಸು 8ರಿಂದ 10 ವರ್ಷವಾಗಿತ್ತು ಎಂದು ತಿಳಿಸಿದ್ದಾರೆ.
ದೂರ.
ನಮಸ್ಕಾರ. ಇವತ್ತು ಬೆಳಗಿನ ಜಾವ ಒಂದು 10 ಗಂಟೆ ಮೇಲಾಗಿದೆ. ಈಗ ಒಂದು 8:30ಗೆ ಒಂದು ಫೋನ್ ಮಾಡಿದ್ರು ಕುರುಬುಳ್ಪಳ್ಳಿಯಲ್ಲಿ. ಹೆಚ್ಚಾಗಿ ವಿಷರಹಿತ ಹಾವಿದು, ಹೆಬ್ಬ ಹಾವು, ರಾಕ್ ಪೈಥಾನ್ ಅಂತ ಕರೀತಾರೆ. ಹೆಚ್ಚಾಗಿ ಪಶ್ಚಿಮ ಘಟ್ಟದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂತವೆ. ಈ ಮನೆ ಸುತ್ತಮುತ್ತಲು ಬಿಲ, ಪೊಟ್ರೆಗಳು, ಕಲ್ಲಿನ ರಾಶಿ, ಹುಲ್ಲಿನ ಬಣವೆಯಲ್ಲಿ ಯಾಕೆ ಬಂದು ಸೇರ್ತಂದ್ರೆ ಪರಿಸ್ಥಿತಿ ಅದಕ್ಕೂ ಜೀವನದಲ್ಲಿ ಬದುಕುವಂತ ಅವಕಾಶ ಬಹಳ ಆಸೆ ಇರುತ್ತೆ. ನಮ್ಮ ಕುರುಬುಪಾಳ್ಯ ಹಿಂಭಾಗದಲ್ಲಿ ಹೊಳೆ ಇದೆ ನಮ್ಮ ಶಿವಮೊಗ್ಗದಲ್ಲಿ. ಹೆಚ್ಚಾಗಿ ನೀರು ತುಂಬಾ ಆಗಿದೆ. ಎಲ್ಲೋ ಒಂದು ಹಳ್ಳದಲ್ಲೋ ಅಥವಾ ಕಲ್ಲಿನ ಪೊಟ್ರೆಲ್ಲೋ ಅಥವಾ ಮರದಲ್ಲಿ ವಾಸ.